ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my YouTube channel Shilpa Nagashree. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಚುಂಚನಕಟ್ಟೆ ಫಾಲ್ಸ್ ಮತ್ತು ದೇವಸ್ಥಾನ ವಿಡಿಯೋನ ಎರಡು ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅದೇ ಚುಂಚನಕಟ್ಟೆ ನೋಡಿರ್ಲಿಲ್ವಲ್ಲ, ಅದಕ್ಕೆ ಚುಂಚನಕಟ್ಟೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಹಾಕಿ ಚುಂಚನಕಟ್ಟೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಮೈಸೂರಿಂದ ಟೂ ಅವರ್ಸ್ ಜರ್ನಿ ಆಗುತ್ತೆ ಚುಂಚನಕಟ್ಟೆಗೆ. ಇವಾಗಂತೂ ಎಲ್ಲ ಕಡೆ ತುಂಬಾ ಮಳೆ ಆಗಿರೋದ್ರಿಂದ ಫಾ ನೀರು ಕೂಡ ಚೆನ್ನಾಗಿ ಬರ್ತಾ ಇರುತ್ತೆ. ಫಾಲ್ಸ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಇವಾಗ ಚುಂಚನಕಟ್ಟೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಇಲ್ಲಿ ಅಲ್ಲಿ ಚೆನ್ನಾಗಿ ಕಾಣಕ್ಕಲ್ಲ, ಇಲ್ಲಿಗೆ ಬಾ. ಇಲ್ಲಿ ಒಂದು ಸಿಂಗಲ್ ತೆಗಿ.
ಏನಿಲ್ಲ.
ಅಲ್ಲಿ ಫ್ರೆಂಡ್ಸ್, ಫಸ್ಟ್ ಟೈಮ್ ಬಂದಿರೋದು.
ನೋಡ್ಬೇಕು. ಸಾಕು, ಇದಕ್ಕೆ ಬಾರದು ಕಾಂಗ್ರೆಸ್ ಕಾಂಗ್ರೆಸ್ ಬಾ.
ಅದು ಹಿಂಗೆ ಬ್ಯಾಗ್ ಹಿಂದೆ ಇದೆ.
ಬೇಡ, ಸಾಹಸ ಮಾಡ್ಬೇಡ.
ಹಾ, ಸಾಹಸ ಬೇಕಾ?
ಹಾ.
ಹೇಗಂತದ.
ಅಂದ್ರೆ ಫುಲ್ ಎಚ್ ಡಿ ಕ್ವಾಲಿಟಿ ಇರ್ತವ.
ಫ್ರೆಂಡ್ಸ್, ಇವಾಗ ಫಾಲ್ಸ್ ಎಲ್ಲ ನೋಡಿಕೊಂಡು ದೇವ್ರ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲೇ ಕೂಡ ಪೂಜೆ ಸಾಮಾನೆಲ್ಲ ಸಿಗುತ್ತೆ, ಮನೆಯಿಂದ ತರೋ ಏನೋ ಅವಶ್ಯಕತೆ ಇರಲ್ಲ. ದೇವ್ರ ದರ್ಶನ ಮಾಡೋಣ ಅಂತ ದೇವಸ್ಥಾನದೊಳಗಡೆ ಬಂದ್ವಿ ಫ್ರೆಂಡ್ಸ್. ಮಳೆ ಕೂಡ ಬರ್ತಾ ಇದೆ, ತುಂಬ ಮಳೆ ಬರ್ತಾ ಇದೆ.
ದನ ಜಾತ್ರೆ ಮಾಡ್ತಾರಲ್ಲ.
ಫ್ರೆಂಡ್ಸ್, ಫಾಲ್ಸ್ ನೋಡಿಕೊಂಡು ಮತ್ತು ದೇವ್ರ ದರ್ಶನ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.